ಚಾಮರಾಜನಗರ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಕರ್ನಾಟಕ ಪೊಲೀಸ್ ರನ್ ಶೀರ್ಷಿಕೆಯಡಿ ನಡೆದ ಮ್ಯಾರಥಾನ್ ಓಟಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಚಾಲನೆ ನೀಡಿದರು. ನಗರದ ಪೊಲೀಸ್ ಕವಾಯತು ಮೈದಾನದಿಂದ ಪ್ರಾರಂಭವಾಗಿ ರಾಮಸಮುದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ತಲುಪಿ, ಅಲ್ಲಿಂದ ಯೂಟರ್ನ್ ಪಡೆದು ಭುವನೇಶ್ವರಿ ವೃತ್ತ ತಲುಪಿ ವಾಪಸ್ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಂತ್ಯವಾಯಿತು. ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಮೊದಲು ಬಂದ 50 ಜನರಿಗೆ ಪದಕಗಳನ್ನು ವಿತರಿಸಲಾಯಿತು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮಾತನಾಡಿ, ಎಲ್ಲರೂ ಆರೋಗ್ಯವಂತರಾಗಿದ್ದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ದೈಹಿಕ, ಮಾನಸಿಕವಾಗಿ ಆರೋಗ್ಯವಂತರಾಗಿದ್ದರೆ ಒಳ್ಳೆಯ ಕೆಲಸ ಮಾಡಬಹುದು. 8 ವರ್ಷದಿಂದ 80 ವರ್ಷದವರೆಗೂ ಆರೋಗ್ಯ ಅವಶ್ಯಕವಾಗಿದೆ. ಜಿಲ್ಲಾ ಪೊಲೀಸ್ ಇಲಾಖೆ ನಮ್ಮ ಪೊಲೀಸ್, ನಮ್ಮ ಹೆಮ್ಮೆ ಶೀರ್ಷಿಕೆಯಡಿಯಲ್ಲಿ ಮ್ಯಾರಥಾನ್ ಓಟ ಆಯೋಜನೆ ಮಾಡಿರುವುದು ತುಂಬಾ ಖುಷಿ ತಂದಿದೆ. ಇಂತಹ ಕಾರ್ಯಕ್ರಮಗಳು ಹೆಚ್ಚು ನಡೆಯಬೇಕು ಎಂದು ಪೊಲೀಸ್ ಇಲಾಖೆಯನ್ನು ಅಭಿನಂದಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿ, "Fitness for all, drugs free Karnataka" ಘೋಷವಾಕ್ಯದೊಂದಿಗೆ ನಮ್ಮ ಪೊಲೀಸ್, ನಮ್ಮ ಹೆಮ್ಮೆ ಶೀರ್ಷಿಕೆಯಡಿಯಲ್ಲಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಪೊಲೀಸರು, ಸಾರ್ವಜನಿಕರ ಒಡನಾಟ ಹೆಚ್ಚಾಗಬೇಕು, ಜನಸ್ನೇಹಿ ಪೊಲೀಸ್ ಆಗಬೇಕೆಂಬ ಇಲಾಖೆಯ ಆಶಯದಂತೆ ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮ ನಡೆಯುತ್ತಿದ್ದು, ಅದರಂತೆ ಜಿಲ್ಲೆಯಲ್ಲೂ ಮ್ಯಾರಥಾನ್ ಓಟ ಹಮ್ಮಿಕೊಂಡಿದ್ದು, ಸುಮಾರು 2000ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಡಾಕ್ಟರ್ ರೇಣುಕಾದೇವಿ, ಎಡಿಸಿ ಗೀತಾ ಹುಡೇದ, ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಡಿವೈಎಸ್ಪಿಗಳಾದ ಲಕ್ಷ್ಮಯ್ಯ, ಧರ್ಮೇಂದ್ರ ಇತರರು ಭಾಗವಹಿಸಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ದಿನ ಪೊಲೀಸ್ ಓಟ ಏರ್ಪಡಿಸಿ ಇದೀಗ ಮುಕ್ತಾಯಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಂಚೆ ನಿಮಗೆಲ್ಲರಿಗೂ ಹೇಳಿರೋ ರೀತಿಯಲ್ಲಿ ಫಿಟ್ನೆಸ್ ಫಾರ್ ಆಲ್ ಮತ್ತೆ ಡ್ರಗ್ಸ್ ಫ್ರೀ ಕರ್ನಾಟಕ ಅನ್ನುವಂತಹ ಘೋಷ ವಾಕ್ಯಗಳನ್ನ ಇಟ್ಕೊಂಡು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಅಂದ್ರೆ ಪೊಲೀಸರ ಜೊತೆಗೆ ಸಾರ್ವಜನಿಕರ ಒಡನಾಟ ಹೆಚ್ಚಾಗಬೇಕು. ಏನು ಜನಸ್ನೇಹಿ ಪೊಲೀಸ್, ಪೀಪಲ್ ಫ್ರೆಂಡ್ಲಿ ಪೊಲೀಸ್ ಆಗ್ಬೇಕಂತ ನಮ್ಮ ಇಲಾಖೆಯ ಆಶಯ ಏನಿದೆ, ಆ ನಿಟ್ಟಿನಲ್ಲಿ ಜನಗಳೊಂದಿಗಿನ ಒಡನಾಟ ಹೆಚ್ಚಾದಾಗ ಜನರು ಮತ್ತೆ ಪೊಲೀಸರ ನಡುವಿನ ಅಂತರ ಕಡಿಮೆ ಆಗುತ್ತೆ ಅನ್ನುವ ಉದ್ದೇಶದಿಂದ ಎಲ್ಲ ಸಾರ್ವಜನಿಕರನ್ನ ಒಳಗೊಂಡಂತೆ ಪೊಲೀಸರು ಪೊಲೀಸ್ ಓಟವನ್ನ ಆಯೋಜಿಸಿದ್ದಾರೆ. ಈ ಮೊದಲೇ ತಮಗೆ ಹೇಳಿರೋ ರೀತಿಯಲ್ಲಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪೊಲೀಸ್ ಓಟ ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇಡೀ ರಾಜ್ಯದಾದ್ಯಂತ ಎಲ್ಲ ಜನ ಅಲ್ಲಿ ಸೇರ್ಕೊಂಡು ಭಾಗವಹಿಸಿದ್ದಾರೆ. ಈ ದಿನ ಚಾಮರಾಜನಗರದಲ್ಲೂ ಸಹ ಇಷ್ಟೊಂದು ಪ್ರಮಾಣದಲ್ಲಿ ಬಹುಶಃ ಒಂದು 2200ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಕಡೆಯಿಂದ, ಸಾರ್ವಜನಿಕರ ಕಡೆಯಿಂದ ಮತ್ತೆ ಜಿಲ್ಲಾಡಳಿತದ ಕಡೆಯಿಂದ ಹಾಗೂ ಸಂಘ ಸಂಸ್ಥೆಗಳ ಕಡೆಯಿಂದ ಹೆಚ್ಚಿನ ಪ್ರೋತ್ಸಾಹ, ನಮಗೆ ಸಹಕಾರ ದೊರೆತಿದೆ. ಆ ಹಿನ್ನೆಲೆಯಲ್ಲಿ ಇಡೀ ಕಾರ್ಯಕ್ರಮವನ್ನ ಆಯೋಜಿಸಿರುವುದಕ್ಕೆ ಸಂತೋಷವನ್ನ ವ್ಯಕ್ತಪಡಿಸ್ತಾ, ಈಗ ಪದಕ ಪ್ರದಾನ ಸಮಾರಂಭಕ್ಕೆ ಆಗಮಿಸಿರುವಂತಹ ಗಣ್ಯರನ್ನ ಸ್ವಾಗತಿಸೋಣ. ಈ ಕಾರ್ಯಕ್ರಮದಲ್ಲಿ
ಇವತ್ತಿನ ದಿನ ಮಾರ್ಚ್ 9ನೇ ತಾರೀಕು ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಈ ಒಂದು ಬ್ಯಾನರ್ ನಡಿ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ಹಲವಾರು ಸ್ಪೋರ್ಟ್ಸ್ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸ್ತೀನಿ. ಆದ್ರೂ ನಾನು SP ಅವರಿಗೆ ಮತ್ತೆ ಅಡಿಷನಲ್ SP ಮತ್ತೆ ಅವರ ತಂಡದವರಿಗೆ ಕಂಗ್ರಾಚುಲೇಷನ್ಸ್ ಹೇಳಲೇಬೇಕು. ಟ್ರೂಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಇದೆ. ಕೆಲವು ಕಾಲೇಜ್ಗಳು, ಪೊಲೀಸ್ನವರು, ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಬಿಟ್ಟರು ಕೂಡ ಅನೇಕ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮಾಧ್ಯಮ ಮಿತ್ರರೆಲ್ಲ ತುಂಬಾ ಒಂದು ಉತ್ಸಾಹದಿಂದ ಇವತ್ತು ಪಾಲ್ಗೊಂಡಿದ್ದೀರಿ. ನಮ್ಗೆ ಕೂಡ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ಫಿಟ್ನೆಸ್ ಬಗ್ಗೆ ನಾವು ಕೂಡ ಫಿಟ್ನೆಸ್ ಅಲ್ಲಿ ಎಲ್ಲಿದ್ದೀವಿ ಅಂತ ಗೊತ್ತಾಗತ್ತೆ. ಇನ್ನು ಹೆಚ್ಚಿನ ಒಂದು ಒಳ್ಳೆ ರೀತಿ ವರ್ಕೌಟ್ ಮಾಡುವಂಥದ್ದು, ಎಕ್ಸರ್ಸೈಸ್ ಮಾಡುವಂಥದ್ದು, ಮೈಂಡ್ ಅಂಡ್ ಬಾಡಿ ಯಾವುದೇ ಕೆಲಸದಲ್ಲಿದ್ರು ಕೂಡ, ನಾವು ಡೈಲಿ ಯೂನಿಫಾರ್ಮ್ ಧರಿಸದೇ ಇದ್ರು ಕೂಡ ಮನಸ್ಸು ಮತ್ತೆ ನಮ್ಮ ಒಂದು ಶರೀರ ಆರೋಗ್ಯವಂತವಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. 8 ವರ್ಷದಿಂದ ಹಿಡಿದು 80 ವರ್ಷದವರೆಗೂ ಎಲ್ಲರಿಗೂ ಕೂಡ ಆರೋಗ್ಯ ಮತ್ತೆ ಬೇಸಿಕ್ ಫಿಟ್ನೆಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಫಂಕ್ಷನಲ್ ಫಿಟ್ನೆಸ್ ಮತ್ತೆ ಫ್ಲೆಕ್ಸಿಬಿಲಿಟಿ ಅಂತ ಏನ್ ಹೇಳ್ತೀವಿ, ಎಲ್ಲರೂ ಸಣ್ಣ ಇರಬೇಕು ಅಂತಾನೆ ಹೇಳ್ತಾ ಇಲ್ಲ. ನಾವು ಯಾವುದೇ ತರ ಯಾವುದೇ ಬಾಡಿ ಶೇಪ್ ಇದ್ರೂ ಕೂಡ ಸ್ವಲ್ಪ ನಮ್ಗೆ ಒಂದು ಫಂಕ್ಷನಲ್ ಫಿಟ್ನೆಸ್ ಅಂತ ಏನ್ ಹೇಳ್ತೀವಿ, ಅದಿದ್ದಾಗ ನಮ್ಮ ಕೆಲ್ಸಗಳನ್ನೆಲ್ಲ ಸುಲಭವಾಗಿ ಮಾಡ್ಬೋದು, ಕೆಲ್ಸದ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡ್ಬೋದು. ಸ್ಪೆಷಲಿ ಎಲ್ಲರೂ ಕೂಡ ಈಗ ವರ್ಕಿಂಗ್ ಇರೋದ್ರಿಂದ, ಕೆಲ್ಸದ ಜೊತೆಗೆ ಮನೆಯ ಜವಾಬ್ದಾರಿಗಳು ಇರೋದ್ರಿಂದ ಯಾವತ್ತಿದ್ರು ಕೂಡ ಫಿಟ್ನೆಸ್ ಇಂಪಾರ್ಟೆಂಟ್ ಆಗತ್ತೆ. ಎಲ್ಲರನ್ನೂ ನೋಡ್ಕೊಳ್ಳೋದ್ರಲ್ಲಿ ನಮ್ಮನ್ನ ನಾವೇ ನೋಡ್ಕೊಳ್ಳೋದನ್ನ ಮರ್ತು ಬಿಡ್ತೀವಿ. ಸೊ ಇಂಥ ಒಂದು ಸಮಯದಲ್ಲಿ ನಮ್ಗೆ ಕೂಡ ಒಂದು ವೇಕಪ್ ಕಾಲ್ ಆಗಿ ಡೈಲಿ ಬೇಸಿಸ್ ಯಾವುದೇ ಒಂದು ಫಿಟ್ನೆಸ್ ಸ್ಪೋರ್ಟ್ ಇರ್ಬೋದು, ಇಲ್ಲ ಬ್ಯಾಡ್ಮಿಂಟನ್, ಸ್ವಿಮ್ಮಿಂಗ್ ಆ ತರದ್ ಇರ್ಬೋದು, ಜಾಗಿಂಗ್ ಆರ್ ರನ್ನಿಂಗ್ ಇರ್ಬೋದು, ಯೋಗ ಇರಬಹುದು, ಯಾವುದೇ ರೀತಿ ನಿಮಗೆ ಒಂದು ಸೂಕ್ತ ಅನ್ಸುತ್ತೆ ಆ ಒಂದು ಸ್ಪೋರ್ಟ್ ಅಥವಾ ಫಿಟ್ನೆಸ್ ಆಕ್ಟಿವಿಟಿನ ಮಾಡೋದ್ರ ಮೂಲಕ ಎಲ್ಲರೂ ಒಂದು ಆರೋಗ್ಯವಾಗಿದ್ರೆ ಮಾತ್ರ ನಾವು ಒಂದು ಒಳ್ಳೆ ರೀತಿ ನಮ್ಮ ಜಿಲ್ಲೆ ಮತ್ತೆ ನಮ್ಮ ದೇಶವನ್ನ ಡೆವಲಪ್ ಮಾಡಕ್ಕೆ ಅನುಕೂಲ ಆಗತ್ತೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಎಲ್ಲರಿಗೂ, ಸ್ಪೆಷಲಿ SP ಅವರು, ಅಡಿಷನಲ್ SP ಅವರು, ಅವರ ತಂಡದವರಿಗೆ ಅಭಿನಂದಿಸುತ್ತಾ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಮ್ಮ ಜಿಲ್ಲೆನಲ್ಲಿ ಈ ರೀತಿ ಆಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ಹೆಣ್ಮಕ್ಳು ಭಾಗವಹಿಸ್ಲಿ. ಬರೋ ಸತಿ ನಾನು ಈ ಕಾರ್ಯಕ್ರಮಕ್ಕೆ ಬರೋಷ್ಟರಲ್ಲಿ ನಾನು ಕೂಡ ಫುಲ್ ಕವರ್ ಮಾಡಕ್ಕೆ ಆಗ್ಲಿ ಅಂತ ಹೇಳ್ತಾ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.